ಸ್ನೇಹಿತರೆ, ಇವತ್ತು ಜನವರಿ ಮೂವತ್ತನೇ ತಾರೀಕು ಗುರುವಾರದ ದಿನ, ಅಮಾವಾಸ್ಯೆಯ ನಂತರದ ದಿನ. ಪುಷ್ಯ ಮಾಸ ಕೂಡ ಮುಕ್ತಾಯವಾಗಿ ಇವತ್ತಿನಿಂದ ಮಾಘ ಮಾಸ ಕೂಡ ಆರಂಭವಾಗುತ್ತಾ ಇದೆ. ಸ್ನೇಹಿತರೆ, ಈ ಮಾಘ ಮಾಸದ ಮೊದಲನೆಯ ದಿನ ಗುರುವಾರ ಆಗಿರುವುದರಿಂದ ಅರಶಿನದಿಂದ ಈ ಒಂದು ಚಿಕ್ಕ ಕೆಲ ಪರಿಹಾರವನ್ನು ಮಾಡಿಕೊಳ್ಳಿ. ಸಕಲ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಇದುವರೆಗೂ ನೀವು ಪಟ್ಟಂತಹ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿರ್ಮಾ ನಿರ್ಮೂಲವಾಗುತ್ತದೆ. ಅದೃಷ್ಟ ಕೂಡಿ ಬರುತ್ತದೆ, ಗುರುಬಲ ಹೆಚ್ಚಾಗುತ್ತದೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತದೆ. ದೃಷ್ಟಿದೋಷ, ನರದೋಷ, ಕೆಟ್ಟ ಕೇಡು ಕಷ್ಟಗಳು, ಮಾಟ ಮಂತ್ರ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಈ ಒಂದು ಪರಿಹಾರದಿಂದ ನಿರ್ಮಾಲ ನಿರ್ಮೂಲವಾಗುತ್ತದೆ. ಅರಶಿನದ ಅನ್ನೋದು ಮಂಗಳಕರವಾದಂತಹ ವಸ್ತು. ಇದು ನಿರ್ಮೂ ಪೂಜೆಗೆ ಅತ್ಯಂತ ಶುಭಪ್ರದವಾಗಿದೆ, ಶ್ರೇಷ್ಠವಾಗಿದೆ. ಅಂದರೆ ಅರಶಿನ ದೇವಾನುದೇವತೆಗಳಿಗೆ ಅತ್ಯಂತ ಪ್ರಿಯಕರವಾದಂತಹ ಈ ಅರಿಶಿನದಿಂದ ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರ ಸಕಲ ದಾರಿದ್ರ್ಯವನ್ನು ನಿವಾರಣೆ ಮಾಡುವುದರ ಜೊತೆಗೆ ಅಷ್ಟ ಐಶ್ವರ್ಯವನ್ನು ನಿಮಗೆ ನಮಗೆ ಪ್ರಾಪ್ತವಾಗು ಪ್ರಾಪ್ತವಾಗುವಂತೆ ಮಾಡುತ್ತದೆ. ಹಣದ ಸಮಸ್ಯೆಯನ್ನು ಸುರಿಮಳೆ ಅದೃಷ್ಟವನ್ನು ತರುತ್ತದೆ. ಅಂತಹ ಒಂದು ಅದೃಷ್ಟದಂತಹ ಪರಿಹಾರ. ಈ ಪರಿಹಾರವನ್ನು ನೀವು ಪ್ರತಿ ಗುರುವಾರ ಕೂಡ ಮಾಡಿಕೊಳ್ಳಬಹುದು. ಪ್ರತಿ ಗುರುವಾರ ಮಾಡುವುದರಿಂದ ಈ ಪರಿಹಾರವನ್ನು ನೀವು ಮಾಡುವುದೇ ಖಂಡಿತ ಅಭಿವೃದ್ಧಿಯಾಗುವುದು ಖಂಡಿತ ಶುಭಪ್ರದಾಯ ಪ್ರದಾಯಕವಾಗುತ್ತದೆ. ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಬರುವುದಿಲ್ಲ. ಹಣಕಾಸಿನ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ದಾಂಪತ್ಯದಲ್ಲಿ ಸಮಸ್ಯೆ, ಏನೇ ಸಮಸ್ಯೆ ಇರಬಹುದು, ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಯ, ವಿವಾಹ ಸಂಬಂಧಿತವಾಗಿ ಮಕ್ಕ ಅಥವಾ ಮಕ್ಕಳಿಲ್ಲದೆ ಇರುವಂಥವರು, ಈ ರೀತಿ ಸಾಕಷ್ಟು ಸಮಸ್ಯೆಗಳು ಇರುತ್ತದೆ. ಹೀಗಿರಬೇಕಾದರೆ ಈ ಒಂದು ಸಣ್ಣ ಪರಿಹಾರ ಮಾಡಿಕೊಳ್ಳುವುದರಿಂದ ಸಕಲ ಸಂಕಷ್ಟ ನಿವಾರಣೆ ಆಗುತ್ತದೆ. ಗುರುಬಲ ಮುಖ್ಯವಾಗಿ ಹೆಚ್ಚಾಗುತ್ತದೆ. ಯಾವ ವ್ಯಕ್ತಿಯೋ ವ್ಯಕ್ತಿಯ ಜಾತಕದಲ್ಲಿ ಗುರುಬಲ ಇರುತ್ತದೋ ಅಂತಹ ವ್ಯಕ್ತಿ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾನೆ. ಎಲ್ಲವೂ ಕೂಡ ಶುಭ ಕಾರ್ಯಗಳು ಜರುಗುತ್ತಾ ಇರುತ್ತದೆ. ಅದೃಷ್ಟ ಕೂಡಿ ಬರುತ್ತದೆ, ಹಣ ಬರುತ್ತಾ ಇರುತ್ತದೆ, ಹಣ ಬಂದು ಸೇರ್ತಾ ಸೇರುತ್ತಾ ಇರುತ್ತದೆ. ಶ್ರೀಮಂತಿಕೆ ಅವರದಾಗಿರುತ್ತೆ. ಕಷ್ಟಗಳು ಅನ್ನೋದೇ ಬರುವುದಿಲ್ಲ. ಈ ಒಂದು ಗುರುಬಲವನ್ನು ಹೆಚ್ಚಿಸಿಕೊಳ್ಳಬೇಕು.
ಈ ಅರಶಿನದಿಂದ ಈ ಪರಿಹಾರವನ್ನು ಮಾಡಿಕೊಂಡ ಮಾಡಿಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತದೆ. ನೀವು ನಂಬಿಕೆ ಇಟ್ಟು ಇದನ್ನು ಮಾಡಿ. ಜೀವನ ಒಂದು ಅತ್ಯುನ್ನತ ಒಂದು ಅಭಿವೃದ್ಧಿಯನ್ನು ಸಾಧಿಸುತ್ತದೆ. ಅಭಿವೃದ್ಧಿಯು ಇಳಿಕೆ ಅನ್ನೋದೇ ಇರುವುದಿಲ್ಲ. ಜೀವನದಲ್ಲಿ ಎಲ್ಲವೂ ಕೂಡ ಏರುತ್ತಾ ಹೋಗುತ್ತದೆ. ಅಂತಹ ಒಂದು ಅದ್ಭುತವಾದ ಪರಿಹಾರ. ಅದರಲ್ಲೂ ಅಮಾವಾಸ್ಯೆಯಲ್ಲಿ ಇರುವಂತಹ ಈ ಶಕ್ತಿ ಈ ಅಮಾವಾಸ್ಯೆಯ ನಂತರದ ದಿನ ಕೂಡ ಇರುತ್ತೆ. ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಈ ಪರಿಹಾರ ಅತ್ಯಂತ ಸೂಕ್ತವಾದಂಥದ್ದು. ಅದರಲ್ಲೂ ನಾವು ಅಮಾವಾಸ್ಯೆಯ ದಿನದಂದು ಮೊದಲನೇ ದಿನ ಆಗಿರುವುದರಿಂದ ಮಾಘ ಮಾಸವು ಬಹಳ ಒಂದು ಪುಣ್ಯ ಪುಣ್ಯ ಪ್ರಾಪ್ತಿಯನ್ನು ನೀಡುವಂತಹ ಮಾಸ. ಮಾಘ ಮಾಸದಲ್ಲಿ ಈ ಪರಿಹಾರ ಮಾಡಿಕೊಳ್ಳುವುದರಿಂದ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕಾಣುತ್ತೇವೆ. ಸ್ನೇಹಿತರೆ, ಜೀವನ ಅನ್ನುವುದು ಒಂದಿಷ್ಟು ನಮಗೆ ಏರಿಳಿತಗಳು ಇದ್ದೇ ಇರುತ್ತದೆ. ಒಂದು ದಿನ ಚೆನ್ನಾಗಿರ್ತೀವಿ, ಒಂದು ದಿನ ಚೆನ್ನಾಗಿರಲ್ಲ, ಒಂದು ದಿನ ಚೆನ್ನಾಗಿ ಚೆನ್ನಾಗಿದ್ದು ಹಣ ಸಂಪಾದನೆ ಆಗ್ತಾ ಇರುತ್ತೆ, ಒಂದು ದಿನ ಇದ್ದಂತಹ ಹಣವೆಲ್ಲ ಖರ್ಚಾಗುತ್ತೆ ಇರುತ್ತದೆ. ಹೀಗೆ ಒಂದೊಂದು ದಿನ ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೊಂದು ದಿನ ಆರೋಗ್ಯದಲ್ಲಿ ಬಳಲು ಬಳಲುತ್ತಾ ಇರುತ್ತೇವೆ. ಹೀಗೆ ನಮ್ಮ ಜೀವನದಲ್ಲಿ ಏರಿಳಿತಗಳು ಇದ್ದೇ ಇರುತ್ತದೆ, ಇನ್ನೊಂದು ದಿನ ಇರುವುದಿಲ್ಲ. ಈ ರೀತಿಯಾಗಿ ಜೀವನದಲ್ಲಿ ಏರುಪೇರುಗಳು ಕಾಣುತ್ತಾ ಇರುತ್ತೇವೆ. ಹೀಗಿರಬೇಕಾದರೆ ನಮ್ಮ ಜೀವನವನ್ನು ಒಂದು ಸರಿ ರೂಪಕ್ಕೆ ತೆಗೆದುಕೊಂಡು ಹೋಗುವುದು ನಮ್ಮ ಕೆಲಸ. ಇದು ಖಂಡಿತ ಆಗುತ್ತದೆ. ಒಂದು ಸಮಾನ ರೀತಿಯಲ್ಲಿ ಒಂದು ಸಮದಾರಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ನಾವೆಲ್ಲ ಆಶಿಸುತ್ತೇವೆ. ಅದನ್ನು ಕಾರ್ಯರೂಪದಲ್ಲಿ ಮಾಡು ಮಾಡು ಮಾಡಿ ಈ ಪರಿಹಾರದಿಂದ ಖಂಡಿತವಾಗಿಯೂ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಸ್ನೇಹಿತರೆ, ಈ ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಊಟ ಉಪಚಾರಗಳನ್ನು ಮುಗಿಸಿಕೊಂಡು ನಾವು ರಾತ್ರಿ ಈ ಕೆಲಸವನ್ನು ಮಾಡಬೇಕಾಗುತ್ತದೆ. ಈ ಕೆಲಸವನ್ನು ಮಾಡುವಾಗ ಇನ್ನೇನು ಎಲ್ಲರೂ ಮಲ್ಕೊಳ್ತಾರೆ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ಸ್ನೇಹಿತರೆ, ಯಾರಿಗೂ ತಿಳಿಯದಂತೆ ಮಾಡಿ ರಹಸ್ಯವಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ಮಾಡಿ ಸಿದ್ಧಿಗಾಗಿ ಮಾಡಿಕೊಳ್ಳುತ್ತಾ ಇರೋದರಿಂದ ಯಾರಿಗೂ ಕೂಡ ಇದನ್ನು ತಿಳಿಸೋದಕ್ಕೆ ಹೋಗಬಾರದು. ಮನೆಯಲ್ಲಿ ಒಬ್ಬೊಬ್ಬರು ಈಗ ಮಕ್ಕಳು ಇರ್ತಾರೆ, ಗಂಡ ಇರ್ತಾರೆ, ಯಾವ್ದು ಯಾಕೆ ಇದನ್ನು ಮಾಡುತ್ತೀರಾ ಅಂತ ಪ್ರಶ್ನಿಸುತ್ತಾರೆ. ಈ ಅವರು ಯಾರೂ ಕೂಡ ನಿಮ್ಮನ್ನು ಪ್ರಶ್ನೆ ಮಾಡೋ ಥರ ಇರಬಾರದು. ಆ ಆ ರೀತಿಯಲ್ಲಿ ನೀವು ಗುಪ್ತವಾಗಿ ಮಾಡಿದರೆ ಇದು ತುಂಬ ಶ್ರೇಷ್ಠ. ಯಾರಿಗೂ ತಿಳಿಯದಂತೆ ಮಾಡಿಕೊಳ್ಳಬೇಕಾಗುತ್ತದೆ, ಮಾಡಿದರೆ ಒಳ್ಳೆಯದು. ಇದನ್ನು ಯಾರಾದರೂ ಪ್ರಶ್ನಿಸ್ತಾ ಇದ್ದಾರೆ ಅಂತಾದರೆ ಅದು ಅಷ್ಟೊಂದು ನಿಮಗೆ ಫಲದಾಯಕವಾಗಿರುವುದಿಲ್ಲ ಅಂತಲೇ ಹೇಳ ಹೇಳಬಹುದು. ಹಾಗಾಗಿ ಈ ಒಂದು ಕಾರ್ಯವನ್ನು ಮಾಡಿಕೊಂಡು ಪರಿಹಾರವನ್ನು ನೀವು ಕಂಡುಕೊಳ್ಳಿ. ವಾಸ್ತುಶಾಸ್ತ್ರದಲ್ಲಿ ಈ ಒಂದು ಅರಿಶಿನದ ಒಂದು ಈ ವಸ್ತು ಪರಿಹಾರಕ್ಕೆ ಅದ್ಭುತವಾದಂಥ ಶಕ್ತಿ ಇದೆ ಅಂತಲೇ ಹೇಳಬಹುದು, ಹೇಳಲಿಕ್ಕಾಗುತ್ತೆ ಸ್ನೇಹಿತರೆ. ಈ ಈ ಪರಿಹಾರವನ್ನು ಮಾಡಿಕೊಂಡು ಇನ್ನೇನು ಮಲಗುತ್ತಾ ಇದ್ದಾರೆ, ಎಲ್ಲರೂ ಮಲಗಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ಆ ಗಾಜಿನ ಲೋಟಕ್ಕೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಅದರ ಜೊತೆಗೆ ನಾವು ಇದರಲ್ಲಿ ಸ್ವಲ್ಪ ನೀರನ್ನು ಕರ್ಪೂರವನ್ನು ಸೇರಿಸಿ, ಕರ್ಪೂರವನ್ನು ಪುಡಿ ಮಾಡಿ ಸೇರಿಸಿ ಸೇರಿಸಿಕೊಂಡು ಈ ಒಂದು ಗ್ಲಾಸಿಗೆ ಅರಿಶಿನ ಮತ್ತು ಕರ್ಪೂರದ ನೀರನ್ನು ನಿಮ್ಮ ತಲೆಯ ಕೆಳಗೆ, ಅಂದರೆ ಮಂಚದ ಕೆಳಗೆ ಮಲಗಿದ್ದೀರಾ ಅಂದರೆ ನೀವು ತಲೆ ಇಡುವಂತಹ ಜಾಗದ ಕೆಳಗಡೆ ಈ ನೀರನ್ನು ಇಟ್ಟುಕೊಳ್ಳಿ. ಅಥವಾ ಕೆಳಗಡೆ ಮಲ್ಕೊಳ್ತಾರೆ ತಲೆಯಿಂದ ಸ್ವಲ್ಪ ದೂರ ಮೇಲೆ ಇಟ್ಟುಕೊಂಡು ಇಟ್ಟುಕೊಂಡು ಆನಂತರವಾಗಿ ಬೆಳಿಗ್ಗೆ ಅದನ್ನು ತೆಗೆದುಕೊಳ್ಳಿ. ತೆಗೆದು ಮೊದಲನೇದಾಗಿ ಫಸ್ಟ್ ನೀವೇ ಎದ್ದು ಬಿಟ್ಟು ಇಡೀ ರಾತ್ರಿ ಅಲ್ಲೇ ಬಿಟ್ಟಿರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಈ ನೀರನ್ನು ತೆಗೆದುಕೊಂಡು ಯಾವುದಾದರೂ ಹಸಿರು ಗಿಡದ ಹತ್ತಿರ ಚೆಲ್ಲಬೇಕಾಗುತ್ತದೆ. ಇದನ್ನು ಮಾಡುವಾಗ ಯಾರೂ ನೋಡಬಾರದು ಸ್ನೇಹಿತರೆ. ಇಷ್ಟೇ ನೀವು ಮಾಡಬೇಕಾದಂತಹ ಸಿಂಪಲ್ ಸಿಂಪಲ್ ಕೆಲಸವಾಗಿದೆ. ಇಷ್ಟೊಂದು ಸರಳವಾದ ಕೆಲಸ ಈ ಪರಿಹಾರ ಇದು ನಮಗೆ ಫಲಿಸುತ್ತಾ ಫಲಿಸುತ್ತದೆ ಅನ್ನೋ ಒಂದು ಅನುಮಾನ ನಿಮಗೆ ಬರ ಬರಬಹುದು. ಇದು ಅನಾದಿ ಅನಾದಿ ಕಾಲದಿಂದಲೂ ಮಾಡಿಕೊಂಡು ಬಂದಿರುವಂತಹ ಪರಿಹಾರ. ನಿಮ್ಮ ಹಿರಿಯರು ಯಾರಾದರೂ ಅಜ್ಜಿ ತಾತ ಹಿರಿಯರು ಇದ್ದರೆ ಅವರು ಮಾಡುತ್ತಾ ಬಂದಿರುವ ಪರಿಹಾರವಾಗಿದೆ. ಈ ಪರಿಹಾರವನ್ನು ನೀವು ಮಾಡಬೇಕಾಗುತ್ತದೆ. ಯಾರಾದರೂ ಅಂದರೆ ಅವರನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ ಈ ಪರಿಹಾರದ ಶಕ್ತಿ. ನೀವು ಇದನ್ನು ಗುರುವಾರ ಗುರುವಾರ ಮಾಡಿದರೆ ಉತ್ತಮವಾಗಿರುತ್ತದೆ. ಹೀಗಾಗಿ ಈ ಪರಿಹಾರವನ್ನು ತಪ್ಪದೆ ಮಾಡಿಕೊಳ್ಳಿ ಸ್ನೇಹಿತರೆ. ಇದನ್ನು ಪ್ರತಿ ಗುರುವಾರ ಗುರು ಗುರುವಾರ ಮಾಡಿಕೊಂಡು ಹೋದರೆ ಒಳಿತು. ಈ ಕರ್ಪೂರ ಅನ್ನೋದು ದೈವ ಸ್ವರೂಪವಾದಂಥದ್ದು. ಆರತಿಯಲ್ಲಿಯೂ ಕೂಡ ಇದನ್ನು ಉಪಯೋಗಿಸುತ್ತೇವೆ. ಹೀಗೆ ಗುರುವಾರ ಮಾಡಿಕೊಳ್ಳುತ್ತಾ ಹೋದರೆ ಒಳಿತು. ಈ ಕರ್ಪೂರ ಅನ್ನೋದು ದೈವ ಸ್ವರೂಪವಾದಂಥದ್ದು. ಆರತಿಯಲ್ಲಿ ಕೂಡ ಇದನ್ನು ಉಪಯೋಗಿಸುತ್ತಾರೆ. ಕರ್ಪೂರಕ್ಕೆ ಎಂತಹ ಕೆಟ್ಟ ಶಕ್ತಿಗಳನ್ನು ತನ್ನೊಳಗೆ ಸೆಳೆದುಕೊಂಡು ಒಂದು ಧನಾತ್ಮಕ ಪಾಸಿಟಿವ್ ಎನರ್ಜಿಯನ್ನು ತರುವಂತಹ, ಹೊರಸೂಸುವಂತಹ ಒಂದು ಸಾಮರ್ಥ್ಯ ಇದೆ. ಮಂಗಳಕರವಾದಂಥದ್ದು ಅರಿಶಿನ, ಸರ್ವಶ್ರೇಷ್ಠವಾದಂಥದ್ದು, ಅಮ್ಮನಿಗೆ ತುಂಬ ಪ್ರೀ ಪ್ರಿಯವಾದದ್ದು ಅರಿಶಿನ ಎಂದು. ಆರೋಗ್ಯವರ್ಧಕವೂ ಅಷ್ಟೇ. ಈ ಒಂದು ಪೂಜೆಯಲ್ಲೂ ಪುರಸ್ಕಾರಗಳು ಶ್ರೇಷ್ಠತೆಯನ್ನು ಹೊಂದಿದೆ. ಅಡುಗೆಯಲ್ಲಿಯೂ ಕೂಡ ಉಪಯೋಗಿಸುತ್ತೇವೆ. ಅರಿಶಿನ ಒಂದು ಶ್ರೇಷ್ಠವಾದ ಸರ್ವಶ್ರೇಷ್ಠವಾದಂತಹ ಈ ಅರಶಿನ. ಈ ಅರಶಿನವನ್ನು, ಅರಿಶಿನದ ನೀರನ್ನು ಮಾಡಿಕೊಳ್ಳುವುದರಿಂದ ನಮಗಿರುವ ದಾರಿದ್ರ್ಯ ಎಲ್ಲ ಹೊರಟು ಹೋಗುತ್ತದೆ, ನಮಗೆ ನಿವಾರಣೆಯಾಗುತ್ತದೆ. ದೃಷ್ಟಿದೋಷ, ಕಣ್ಣು ಕಣ್ಣು ದೃಷ್ಟಿ ಇದ್ದರೂ ದೋಷ ಎಲ್ಲ ಸಂಪೂರ್ಣವಾಗಿ ಕೇಡು ಕೆಡುಕುಗಳು, ನಿಮ್ಮ ಮನೆಯಲ್ಲಿರುವ ಯಾವುದಾದರೂ ದುಷ್ಟ ಶಕ್ತಿಗಳು ಅಥವಾ ಯಾವುದಾದರೂ ನೆಗೆಟಿವ್ ಎನರ್ಜಿಗಳನ್ನು ಎಲ್ಲ ಹೊರಹಾಕುವ ಸಾಮರ್ಥ್ಯ ಈ ಅರಿಶಿನಕ್ಕೆ ಇದೆ. ಇದು ಎಲ್ಲವನ್ನು ಸೆಳೆದು ಇಟ್ಟುಕೊಳ್ಳುತ್ತೆ ಅಂತಲೇ ಹೇಳಬಹುದು. ಈ ಅರಿಶಿನವನ್ನು ತೆಗೆದುಕೊಂಡು ಹೋಗಿ ಮರದ ಮುನ್ ಮರುದಿನ ಬೆಳಿಗ್ಗೆ ಅದನ್ನು, ಆ ನೀರನ್ನು ತೆಗೆದುಕೊಂಡು ಮರುದಿನ ಬೆಳಿಗ್ಗೆ ಹಸಿರು ಗಿಡದ ತೆಗೆದುಕೊಂಡು ಹೋಗಿ ಯಾವುದಾದರೂ ಹಸಿರು ಗಿಡದಲ್ಲಿ ಚೆಲ್ಲುವಂಥದ್ದು ಚೆಲ್ಲಿ ಚೆಲ್ಲಿ. ಇಷ್ಟೇ ಸರಳವಾಗಿ ಮಾಡಿಕೊಳ್ಳುವಂತಹ ಇದನ್ನು ಪ್ರತಿ ಗುರುವಾರ ಕೂಡ ನೀವು ಮಾಡಿಕೊಂಡರೆ ನಿಮಗೆ ಗುರುಬಲ ಜಾಸ್ತಿಯಾಗುತ್ತದೆ. ಗುರುಬಲ ಇದ್ದರೆ ನಮಗೆ ತುಂಬ ಶ್ರೇಷ್ಠ. ಗುರುಬಲದಿಂದ ನಾವು ತುಂಬ ಅಭಿವೃದ್ಧಿಯನ್ನು ಹೊಂದುತ್ತೇವೆ. ಗುರುಬಲ ಎಲ್ಲರಿಗೂ ಬೇಕಾಗುತ್ತದೆ. ಹೀಗೆ ಮಾಡಿಕೊಂಡು ಏನಾದರೂ ಸಂಕಲ್ಪ ಮಾಡಿಕೊಳ್ಳಬೇಕು ಅಂದರೆ ಈ ಅರಿಶಿನದ ನೀರು ಏನಿದೆ ನೋಡಿ, ಇದಕ್ಕೆ ಕರ್ಪೂರವನ್ನು ಹಾಕುವಂತಹ ಸಂದರ್ಭದಲ್ಲಿ ಕರ್ಪೂರವನ್ನು ಹಾಕಿ ಅವೆರಡನ್ನು ಕೂಡ ಮಾಡುವ ಸಂದರ್ಭದಲ್ಲಿ ಮುಚ್ಚಿಬಿಟ್ಟು ಕೈಯನ್ನು ಅದರಿಂದ ಮುಚ್ಚಿಕೊಂಡು ಈ ಗಾಜಿನ ಲೋಟವನ್ನು ಸಂಕಲ್ಪ ಮಾಡಿಕೊಳ್ಳಬೇಕು. ಪರಿಹಾರ ಇದು ನಮಗೆ ಫಲಿಸುತ್ತೋ ಅನ್ನೋ ಒಂದು ಅನುಮಾನ ಖಂಡಿತವಾಗಿಯೂ ಇರಬಾರದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.